ಯಾವುದು ಮೇಡಮ್ ಮೀಟು? ನಿಮ್ಗೆ ಇಷ್ಟ ಇದ್ದರೆ ಹೋಗಿ, ಕಷ್ಟವಾದರೆ ಬಿಡಿ. ಎಲ್ಲ ತಿಂದ್ಬಿಟ್ಟು ಯಾಕೆ ಕೇಳಬೇಕು? ಬೇಡ ಅಂದರೆ ಬೇಸ ಆವಾಗಲೇ ಉಗಿದ್ಬಿಟ್ಟು ಹೋಗಿ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ನೀವು ಯಾಕೆ ಹೋಗ್ತೀರಿ? ಕಣ್ಣು ಚೆನ್ನಾಗಿದೆ, ದೇವ್ರ ಕಣ್ಣು ಕೊಟ್ಟಿದ್ದಾನೆ ನೋಡಬೇಕು ಅಂತ. ನೋಡಬಾರ್ದು ಅಂತ ಯಾವ ಕಾನೂನಲ್ಲೂ ಇಲ್ವಲ್ಲ, ಆಸೆ ಪಡಬಾರ್ದು ಅನ್ನೋದು ಇಲ್ವಲ್ಲ. ಬನ್ನಿ ಅಂತ ಯಾರು ಗೋಗರ್ದು ಕರೆದಿದ್ದಾರಾ? ಏ ಬರಲ್ಲ ಹೋಗಯ್ಯ ಅಂದ್ಬಿಟ್ಟು ಹೋಗಿ. ಏ ನಿಮ್ಮ ಮನೆ ಬಾಗ್ಲಿಗೆ ಬಂದಿದ್ದಾರಾ ಹುಡ್ಕೊಂಡು ಹಿಂದೆನೆ ಬಾರಮ್ಮ ಬಾರಮ್ಮ ಅಂತ? ಅಲ್ಲ, ಈಗ ಒಂದು ಸಿನಿಮಾ ಎರಡು ಸಿನಿಮಾ ಕಾರ್ ತೊಗೊಳಕ್ಕಾಗತ್ತಾ? ಮನೆ ತೊಗೊಳಕ್ಕಾಗತ್ತಾ? ಯಾಕೆ ಇಂಡಸ್ಟ್ರಿ ಸರಿ ಇಲ್ಲ ಅಂತೀರಿ? ಕಲಾವಿದೆ ಅಂತ ಗುರುತಿಸ್ಕೊಳ್ಳೋಕೆ ಸರ್ಟಿಫಿಕೇಟ್ ಯಾರು ಕೊಟ್ಟರು? ಯಾವುದೋ ಕಾಡಲ್ಲಿ ಕುತ್ಕೊಂಡ್ಬಿಟ್ಟು ನನಗೆ ಇಂಥ ಜ್ಯೂಸ್ ಬೇಕು ಅಂತೀರಿ, ಅವಾಗ ನಿಮಗೆ ತಂದು ಕೊಟ್ಟಿರಲ್ವಾ? ಆಗ ಪ್ರೊಡ್ಯೂಸರ್ ದುಡ್ಡು ಚೆನ್ನಾಗಿರುತ್ತಾ? ಪ್ರೊಡ್ಯೂಸರ್ ಒಳ್ಳೆಯವರಾ? ಈಗಲೂ ಇಲ್ಲೇ ಇದ್ದೀರಲ್ಲ. ಶೋರೂಮ್ಗೆ ಹೋಗಿ ಕೆಲಸ ಮಾಡ್ತೀರಾ? ಬಟ್ಟೆ ಅಂಗಡಿಗೆ ಹೋಗಿ ಕೆಲಸ ಮಾಡ್ತೀರಾ? ಸೊಪ್ಪು ಮಾರ್ತೀರಾ? ಮಾರಿ, ಅದು ಕೆಲಸನೇ ಅಲ್ವಾ? ಮರ್ಯಾದೆ ಹೋಗ್ಬಿಡುತ್ತಾ? ಇಂಡಸ್ಟ್ರಿ ಸರಿ ಇಲ್ಲ ಬಿಸಾಕಿ, ಬೇರೆ ಕೆಲಸ ತುಂಬ ಇದೆಯಲ್ಲ, ಮಾಡಿ ತೋರಿಸಿ ನೋಡೋಣ ನೀವು. ಅವ್ರ ಆತ್ಮಸಾಕ್ಷಿ ಇಟ್ಕೊಂಡು ಹೇಳ್ಬಿಡ್ಲಿ, ಅವ್ರು ಯಾರೂ ತಪ್ಪೇ ಮಾಡಿಲ್ಲ. ನೀನು ತಿನ್ನಕ್ಕಿಷ್ಟ ಇಲ್ವಾ? ಮುಂದೆ ಹೋಗ್ಬೇಕಲ್ವಾ? ಯಾಕೆ ಇಲ್ಲೇ ಇರ್ತೀರಿ? ಇಂಡಸ್ಟ್ರಿ ಹೆಸರು ಬೇಕು, ಇಂಡಸ್ಟ್ರಿಯಿಂದ ಎಲ್ಲವೂ ಬೇಕು, ಬಟ್ ಇಂಡಸ್ಟ್ರಿ ಸರಿ ಇಲ್ಲ. ಪ್ರೊಡ್ಯೂಸರ್ ರೋಡಿಗೆ ಬಿದ್ದರೆ ಯಾರೂ ಹೋಗಿ ಎಬ್ಬಿಸಲ್ಲ. ಯಾವ ಕಲಾವಿದರು ನಾವು ದುಡ್ಡಿಸ್ಕೊಂಡವ್ರು ಹೋಗಿ ಎಬ್ಬಿಸ್ಬಿಟ್ಟಿದ್ವಿ. ಬೇಡ, ಬಿಟ್ಬಿಡಮ್ಮ ಅದನ್ನು, ಇಂಡಸ್ಟ್ರಿ ಬಿಟ್ಬಿಡು. ಯಾಕಿದೆಯಾ ಮತ್ತೆ? ಮತ್ತೆ ಅದೇ ಹೆಸರೇ ಇಟ್ಕೊಂಡಿದ್ರಲ್ಲ, ಎಲ್ಲರೂ ಬೇರೆ ಕೆಲಸ ಮಾಡ್ತಾ ಇದ್ದೀರಾ ನೀವು, ತೋರಿಸಿ ನೋಡೋಣ. ನಿಮಗಿಷ್ಟ ಇಲ್ವಾ ಮುಂದೆ ಹೋಗಿ, ಇಂಡಸ್ಟ್ರಿ ಬಿಟ್ಬಿಡಿ. ಯಾಕೆ ಇಂಡಸ್ಟ್ರಿ ಕೆಟ್ಟದ್ದು ಅಂತ ಹೇಳ್ತೀರಿ? ನಮ್ಮಂಥ ಲಕ್ಷಾಂತರ ಜನ ಬದುಕಿದ್ವಿ ಅದರಿಂದ. ಮುಖ ಎತ್ಕೊಂಡು ಆಚೆ ಬರೋಕ್ಕಾಗ್ತಿಲ್ಲ, ನನಗೆ ನಾನೇ ನೋಡ್ಕೊಳಕ್ಕಾಗ್ತಿರ್ಲಿಲ್ಲ. ಮುಖ ಎತ್ಕೊಂಡು ಆಚೆ ಬರೋಕ್ಕಾಗಿಲ್ಲ. ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅದನ್ನು ಸರಿ ಮಾಡ್ಕೋತೀನಿ. ಈಗ ಒಂಚೂರು ಚೂರು ಇದೆ, ಹೋಗುತ್ತೆ. ಕೆಲವರು ಅಯ್ಯೋ ತೊನ್ನೆ ಬಂದ್ಬಿಟ್ಟಿದೆ ಅಂದ್ಕೊಂಡ್ರು. ಮೀಟು ಯಾವುದು ಮೇಡಮ್ ಮೀಟು? ನಿಮ್ಗೆ ಇಷ್ಟ ಇದ್ದರೆ ಹೋಗಿ, ಕಷ್ಟವಾದರೆ ಬಿಡಿ. ಒಬ್ಬ ಪ್ರೊಡ್ಯೂಸರು ಕಷ್ಟಪಟ್ಟು ದುಡ್ಡು ತಂದಾಕಿ ಇಂಡಸ್ಟ್ರಿನ, ಪ್ರೊಡ್ಯೂಸರ್ ಇಲ್ಲ ಅಂದರೆ ಎಲ್ಲಿಂದ ಸಿನಿಮಾ ಮಾಡ್ತೀರಾ? ಮೊದಲನೇದಾಗಿ ನಾನು ಈಗಲೂ ಪ್ರತಿಯೊಬ್ಬರು ಕಲಾವಿದ ಅನ್ನದಾತರಿಗೆ ನಾನು ಇಲ್ಲಿಂದನೇ ತುಂಬ ಹೃದಯದ ಧನ್ಯವಾದಗಳು. ಪ್ರತಿಯೊಬ್ಬರು ಪ್ರೊಡ್ಯೂಸರ್ಗೆ. ನನಗೆ ಎಷ್ಟು ದಿನ ಅನ್ನ ಹಾಕಿದ್ದಾರೆ, ಬಟ್ಟೆ ಕೊಟ್ಟಿದ್ದಾರೆ, ಜಾಗ ಕೊಟ್ಟಿದ್ದಾರೆ, ನಾನೊಬ್ಳು ಕಲಾವಿದೆ ಅಂತ ಗುರುತಿಸ್ಕೊಂಡಿದ್ದೀನಿ, ನನಗೆ ಜೀವನ ಕಟ್ಕೊಟ್ಟಿದೆ ನನ್ನ ಇಂಡಸ್ಟ್ರಿ, ಮನೆ ಕಟ್ಟಿದ್ದೀನಿ, ಮಗನಿಗೆ ಮದುವೆ ಮಾಡಿದ್ದೀನಿ, ನನ್ನ ಮಗನಿಗೆ ಓದಿಸಿದ್ದೀನಿ, ನನ್ನ ಮಗನಿಗೆ ಬಟ್ಟೆ ತಗೊಟ್ಟಿದ್ದೀನಿ, ನಾನು ಹಾಕ್ಕೊಂಡಿರೋ ಒಂದು ಬಟ್ಟೆನೂ ಇಂಡಸ್ಟ್ರಿ ಎಲ್ಲವೂ ಕೊಟ್ಟಿದೆ. ಎಲ್ಲ ತಿಂದುಬಿಟ್ಟು ಯಾಕೆ ಕೇಳಬೇಕು ಅಲ್ವಾ?
ಹೆಸರು ಕೊಟ್ಟಿದೆ.
ಹೆಸರು ಕೊಟ್ಟಿದ್ದೆ, ನಾನು ಯಾರು ಅಂತ ಗುರುತಿಸ್ಕೊಂಡಿದ್ದೀನಿ. ರೋಡಲ್ಲಿ ಬಿದ್ದಾಗ ನಾನು ಯಾರೂ ಗುರುತಿಸ್ಲಿಲ್ಲ, ಕಲಾವಿದ ಆದಮೇಲೆ ನಾನು ಯಾರು ಅಂತ ಗುರುತಿಸ್ಕೊಂಡಿದ್ದು. ಎಲ್ಲವೂ ಕೊಟ್ಟಿದ್ದೆ, ಯಾಕೆ ಮರಿಬೇಕು ನಾನು? ನಾನು ಕೇಳೋದಷ್ಟೇ ಒಂದೇ ಒಂದು ಪ್ರಶ್ನೆ, ನಿಮಗಿಷ್ಟ ಇಲ್ವಾ ಮುಂದೆ ಹೋಗಿ, ಇಂಡಸ್ಟ್ರಿ ಬಿಟ್ಬಿಡಿ. ಯಾಕೆ ಇಂಡಸ್ಟ್ರಿ ಕೆಟ್ಟದ್ದು ಅಂತ ಹೇಳ್ತೀರಿ? ನಮ್ಮಂಥ ಲಕ್ಷಾಂತರ ಜನ ಬದುಕಿದ್ವಿ ಅದರಿಂದ. ಇಂಡಸ್ಟ್ರಿನೇ ಯಾಕೆ ಕೆಟ್ಟದ್ದು ಅಂತೀರಿ? ನಿಮ್ಗೆ ಇಂಡಸ್ಟ್ರಿ ಬೇಡವಾ? ಬೇರೆ ಕೆಲಸ ಬೇಕಾದಷ್ಟಿದೆ ಪ್ರಪಂಚದಲ್ಲಿ, ಮಾಡ್ಕೊಳ್ಳಿ.
ಅಲ್ವಾ? ಇದು ಒಂದೇ ಇಲ್ವಲ್ಲ ಇಂಡಸ್ಟ್ರಿ. ಇಂಡಸ್ಟ್ರಿಲಿ ಊಟ ಮಾಡಿ, ಇಂಡಸ್ಟ್ರಿಲಿ ಕಾರ್ ತೊಗೊಂಡು, ಇಂಡಸ್ಟ್ರಿಯಲ್ಲಿ ಮನೆ ಕಟ್ಟಿ, ಇಂಡಸ್ಟ್ರಿಯಲ್ಲಿ ಮದುವೆ ಮಾಡಿ, ನಿಮ್ಮ ಮಕ್ಕಳನ್ನ ಓದಿಸಿರ್ತೀರಿ, ನೀವು ದುಡ್ಡು ಮಾಡಿರ್ತೀರಿ, ಮನೆ ಕಟ್ಟಿರ್ತೀರಿ, ನೀವು ಹಾಕ್ಕೊಂಡಿರೋ ಬಟ್ಟೆ ಇಂಡಸ್ಟ್ರಿದು ಯಾರು ಕೊಟ್ಟಿದ್ದು? ಅನ್ನದಾತರು, ಪ್ರೊಡ್ಯೂಸರ್. ಮನೆ ಕಟ್ಟಿರ್ತೀರಿ, ಮಕ್ಳಿಗೆ ಮದುವೆ ಮಾಡಿರ್ತೀರಿ, ನಿಮ್ಮ ಜೀವನ ನೀವು ಕಟ್ಕೊಂಡ್ಬಿಟ್ಟಿರ್ತೀರಿ. ಬಟ್ ಪ್ರೊಡ್ಯೂಸರ್ ಕಟ್ಕೊಂಡಿರಲ್ಲ. ಪ್ರೊಡ್ಯೂಸರ್ ರೋಡಿಗೆ ಬಿದ್ದರೆ ಯಾರೂ ಹೋಗಿ ಎಬ್ಬಿಸಲ್ಲ. ಯಾವ ಕಲಾವಿದರು ನಾವು ದುಡ್ಡಿಸ್ಕೊಂಡವ್ರು ಹೋಗಿ ಎಬ್ಬಿಸ್ಬಿಟ್ಟಿದ್ವಿ ಅಲ್ವಾ? ಅವ್ರ ಮನೆ ಮಾರ್ತಾರೆ, ಹೆಂಡತಿ ಮಕ್ಕಳು ಒಡವೆ ತೊಗೊಂಡಾಗ ಅಡ ಇಡ್ತಾರೆ, ಅವ್ರ ಮನೆ ಪೇಪರ್ ಅಡ ಇಡ್ತಾರೆ, ಸಾಲ ಸೋಲ ಮಾಡ್ತಾರೆ. ಸಮಯ ಬಂದಾಗ ಎಷ್ಟೋ ಜನ ಸತ್ತೇ ಹೋಗ್ಬಿಟ್ಟಿದ್ದಾರೆ, ಸಾಲ ತೀರ್ಸೋಕ್ಕಾಗದೇನು ಹೋಗಿರೋರು ಇದ್ದಾರೆ. ಆದರೆ ನಾವು ಯಾವ ಕಲಾವಿದ್ರು ಹೋಗಿಲ್ವಲ್ಲ. ಚರಿತ್ರೆಯಲ್ಲಿ ತೋರಿಸ್ಬಿಡಿ, ಬೀದಿಗೆ ಬಿದ್ದು ಆ ಕಲಾವಿದ್ರು ಹೋಗ್ಬಿಟ್ರು ಅಂತ ನೋಡೋಣ. ನಾವು ದುಡ್ಡಿಸ್ಕೊಂಡಿದ್ದೀವಿ, ದುಡ್ಡು ಕೊಟ್ಟಿದ್ದಾರೆ, ಸಿನಿಮಾ ಓಡ್ತೋ ಬಿಡ್ತೋ ಗೊತ್ತಿಲ್ಲ, ಕಲಾವಿದರು ಬದುಕಿದ್ದೀವಿ, ಕಲಾವಿದರು ಜೀವನ ಕಟ್ಕೊಂಡಿದ್ದೀವಿ, ಎಲ್ಲ ಮಾಡ್ಕೊಂಡಿದ್ದೀವಿ. ಪ್ರೊಡ್ಯೂಸರ್ ಏನು ಮಾಡ್ಕೊಂಡಿದ್ದಾರೆ ಪಾಪ, ಕಳ್ಕೊಂಡಿದ್ದಾರೆ. ನಾವು ಬದುಕಿದ್ದೀವಿ. ಮಾನವೀಯತೆ ಅನ್ನೋದು ಇಟ್ಕೋಬೇಕು. ಇಂಡಸ್ಟ್ರಿ ಸರಿ ಇಲ್ಲ, ಇಂಡಸ್ಟ್ರಿ ಸರಿ ಇಲ್ಲ, ಸರಿ ಇಲ್ಲದೆ ಇಷ್ಟು ವರ್ಷ ಎಲ್ಲ ದೊಡ್ಡ ದೊಡ್ಡ ಕಲಾವಿದರು ಸಿನಿಮಾ ಮಾಡಿದ್ರ ಅವ್ರಿಗೆಲ್ಲ ಇಲ್ಲದೆ ಇರೋದು ಇವಾಗ ಬಂದ್ಬಿಡ್ತಾ? ಸರಿಯಪ್ಪ, ಅದಕ್ಕೂ ಒಂದು ಉತ್ತರ ಕೊಡ್ತೀನಿ. ಕಣ್ಣು ಚೆನ್ನಾಗಿದೆ, ದೇವ್ರು ಕಣ್ಣು ಕೊಟ್ಟಿದ್ದಾನೆ ನೋಡಬೇಕು ಅಂತ, ನೋಡಬಾರ್ದು ಅಂತ ಯಾವ ಕಾನೂನಲ್ಲೂ ಇಲ್ವಲ್ಲ. ಆಸೆ ಪಡಬಾರ್ದು ಅನ್ನೋದು ಇಲ್ವಲ್ಲ. ಯಾಕೆ ಆಸೆ ಪಡಬಾರ್ದು? ನೀವು ಪಡಲ್ವಾ? ನೀವು ಯಾರನ್ನೂ ಆಸೆನೇ ಪಡಲ್ವಾ? ನೀವು ಯಾರನ್ನೂ ನೋಡೋದೇ ಇಲ್ವಾ? ನಿಮ್ಗೆ ಇಷ್ಟ ಇಲ್ಲ ಅಂದರೆ ಮುಂದೆ ಹೋಗಿ. ನಿಮಗೆ ಪಲಾವ್ ತಿನ್ನಬೇಕು ಅಂದರೆ ತಿನ್ನಿ, ಬಿರಿಯಾನಿ ತಿನ್ನಬೇಕು ಅಂದರೆ ತಿನ್ನಿ, ಚಿತ್ರಾನ್ನ ತಿನ್ನೋರು ತಿಂತಿರ್ತಾರೆ. ಅವ್ರು ಚಿತ್ರಾನ್ನ ತಿಂತಾ ಇದ್ದಾರೆ, ಅವ್ರು ಬಿರಿಯಾನಿನೇ ತಿನ್ನಬೇಕು ನೀವು ಯಾಕೆ ಹೇಳ್ತೀರಿ? ಅವ್ರಿಷ್ಟ, ಅವ್ರ ದುಡ್ಡು, ಅವ್ರ ಕಾಸು. ನೀನು ತಿನ್ನೋಕ್ಕಿಷ್ಟ ಇಲ್ವಾ? ಮುಂದೆ ಹೋಗ್ಬೇಕಲ್ವಾ? ಯಾಕೆ ಇಲ್ಲೇ ಇರ್ತೀರಿ? ಇಂಡಸ್ಟ್ರಿ ಹೆಸರು ಬೇಕು, ಇಂಡಸ್ಟ್ರಿಯಿಂದ ಎಲ್ಲವೂ ಬೇಕು, ಬಟ್ ಇಂಡಸ್ಟ್ರಿ ಸರಿ ಇಲ್ಲ. ಯಾಕೆ?
ಸೇಫ್ಟಿ ಇಲ್ಲ ಅಂತ ಹೇಳ್ತಾರೆ.
ಬೇರೆ ಕಡೆ ಎಲ್ಲಿದೆ ಸೇಫ್ಟಿ? ತೋರಿಸಿ. ನಾನೇ ಉದಾಹರಣೆ, ಬೇರೆಯವ್ರ ವಿಷಯ ನಾನು ಯಾರ ಹೆಸರು ಎತ್ತಲ್ಲ ಇಲ್ಲಿ, ದಯವಿಟ್ಟು ಕ್ಷಮೆ ಇರಲಿ, ಯಾವ ಹೆಸರು ಎತ್ತಲ್ಲ. ನಾನೊಂದು ಹೆಣ್ಮಗಳು ಉದಾಹರಣೆ. ಎಲ್ಲಿ ಬದುಕಕ್ಕೆ ಬಿಟ್ಬಿಡ್ತಾರೆ? ಎಲ್ಲೂ ಇಲ್ವಾ? ಎಲ್ಲೂ ಇಲ್ವೇ ಇಲ್ವಾ? ಎಲ್ಲೂ ತಪ್ಪುಗಳು ನಡೆಯೋದೇ ಇಲ್ವಾ? ಎಲ್ಲವೂ ಸರಿನಾ? ಅವ್ರ ಆತ್ಮಸಾಕ್ಷಿ ಇಟ್ಕೊಂಡು ಹೇಳ್ಬಿಡ್ಲಿ, ಅವ್ರು ಯಾರೂ ತಪ್ಪೇ ಮಾಡಿಲ್ಲ.
ಅಂತ ಹೇಳ್ಬಿಡ್ಲಿ ನೋಡೋಣ. ಎಲ್ಲಿ ತಪ್ಪು ಮಾಡಿಲ್ಲ ಅವ್ರು? ಏನೂ ತಪ್ಪೇ ಮಾಡಿಲ್ವಾ ಜೀವನದಲ್ಲಿ? ಕರೆಕ್ಟಾಗೇ ಇದ್ದಾರಾ? ಬದುಕಿದ್ದು ವೇಸ್ಟೇ ಅವನು. ತಪ್ಪು ಮಾಡಿಲ್ಲ ಅಂದರೆ ಮನುಷ್ಯನೇ ಅಲ್ಲ. ತಪ್ಪು ಮಾಡಿದ್ರೇ ಮನುಷ್ಯ, ಬಿದ್ರೇ ಎದೊಳ್ಬೇಕು. ಅವ್ನು ಬೀಳಲೇ ಇಲ್ಲ ಅಂದರೆ ಎದೊಳೋದು ಯಾವಾಗ? ಚೆನ್ನಾಗಿದ್ದಾಗ ಇವಾಗ ನನಗೆ 1000 ಜನ ಬರ್ತಾರಪ್ಪ, ನನಗೇನೆ. ನಾನು ಬಿದ್ದಾಗ ಯಾರೂ ಕೈ ಹಿಡಿಲಿಲ್ಲ, ಇವತ್ತು ನೂರಾರು ಜನ ಇದ್ದಾರೆ. ಬಿದ್ದಾಗ ಎಬ್ಬಿಸೋನೇ ನಿಜವಾದ ಸ್ನೇಹಿತ, ಒಬ್ಬ ಮನುಷ್ಯ, ಕಷ್ಟಕ್ಕಾಗೋನು. ಇಂಡಸ್ಟ್ರಿ ಸರಿ ಇಲ್ಲ, ಸರಿ ನಾನು ಸುಮಾರು ಸಲ ಕೇಳ್ಪಟ್ಟೆ, ನನಗೂ ಮಾತಾಡಬೇಕು ಅನ್ಸಿತ್ತು, ಮಾತಾಡಲಿಲ್ಲ. ಬೇಡ ಬಿಟ್ಬಿಡಮ್ಮ ಅದನ್ನು, ಇಂಡಸ್ಟ್ರಿ ಬಿಟ್ಬಿಡು, ಯಾಕಿದೆಯಾ ಮತ್ತೆ? ಮತ್ತೆ ಅದೇ ಹೆಸರೇ ಇಟ್ಕೊಂಡಿದ್ರಲ್ಲ, ಎಲ್ಲರೂ ಬೇರೆ ಕೆಲಸ ಮಾಡ್ತಾ ಇದ್ದೀರಾ ನೀವು, ತೋರಿಸಿ ನೋಡೋಣ. ಈಗ ಕಲಾವಿದ್ರ ಕೆಲಸ ಬಿಟ್ಬಿಟ್ಟು ಬೇರೆ ಏನು ಕೆಲಸ ಮಾಡ್ತಾ ಇದ್ದೀರಾ ತೋರಿಸಿ ನನಗೆ. ನಾನು 100 ಉದಾಹರಣೆ ಕೊಡ್ತೀನಿ ನಾನೇನು ಕೆಲಸ ಮಾಡಿದ್ದೀನಿ ಅಂತ. ನಾನು ಈಗಲೂ ಕೊಡ್ತೀನಿ, ನೀವೇನು ಕೊಡ್ತೀರಿ? ಕಾರ್ ಎಲ್ಲಿಂದ ಬರುತ್ತೆ? ಮನೆ ಎಲ್ಲಿಂದ ಬರುತ್ತೆ? ಅನ್ನದಾತರು ಕೊಟ್ಟಿದ್ದ ದುಡ್ಡಲ್ಲೇ ತಾನೇ ನೀವು ತಗೊಂಡಿದ್ದು. ಎಲ್ಲಿ ಒಂದು ಸಿನಿಮಾ ಎರಡು ಸಿನಿಮಾಗೆ ಎಷ್ಟು ಸಂಬಳ ಕೊಟ್ಟಿರ್ತಾರೆ? ಎಷ್ಟು ಸಂಬಳ ಕೊಟ್ಟಿರ್ತಾರೆ?
ನೀವೇ ಹೇಳ್ಬೇಕು ಅದನ್ನು.
ಅಲ್ಲ, ಈಗ ಒಂದು ಸಿನಿಮಾ ಎರಡು ಸಿನಿಮಾ ಕಾರ್ ತಗೊಳಕ್ಕಾಗತ್ತಾ? ಮನೆ ತಗೊಳಕ್ಕಾಗತ್ತಾ? ಯಾಕೆ ಇಂಡಸ್ಟ್ರಿ ಸರಿ ಇಲ್ಲ ಅಂತೀರಿ?
ಆಗಲ್ವಾ ಮೇಡಮ್, ಒಂದೆರಡು ಸಿನಿಮಾ ಮಾಡಿದ್ರೆ ಕಾರ್ ತಗೊಂಡು ಮನೆ?
ಪ್ರೊಡ್ಯೂಸರ್ನೇ ಕೇಳ್ಬೇಕು ಎಷ್ಟು ಕೊಟ್ಟಿದ್ದಾರೆ ಅಂತ, ಈಸ್ಕೊಂಡಿರೋರ್ನ ಕೇಳ್ಬೇಕು ಎಷ್ಟು ಕೊಟ್ಟಿದ್ದಾರೆ ಅಂತ.
ಅಲ್ಲ, ನೀವು ಎಷ್ಟು ಸಿನಿಮಾ ಆದ್ಮೇಲೆ ಮನೆ ತಗೊಂಡ್ರಿ, ಸ್ಕೂಟಿ ತಗೊಂಡ್ರಿ?
ಅದಕ್ಕೆ ನಾನು ನನ್ನ ಪ್ರಶ್ನೆ ಯಾರ ಹೆಸರಿಡಿದು ಹೇಳಲ್ಲ ನಾನು, ಇಂಥವ್ರಿಗೆ ಅಂತ ನಾನು ಮಾತಾಡಲ್ಲ. ನಾನು ನಾರ್ಮಲಾಗಿ ಕ್ಯಾಶುವಲಾಗಿ ನಾನು ಮಾತಾಡ್ತಾ ಇದ್ದೀನಿ, ನನಗೆ ಅನ್ಸಿದ್ದು ನಾನು ಹೇಳ್ತಾ ಇದ್ದೀನಿ. ಇಂಥವ್ರಿಗೆ ಅಂತ ನಾನು ಯಾರಿಗೂ ಮಾತಾಡಲ್ಲ, ನಂಗೆ ಅವಶ್ಯಕತೆನೂ ಇಲ್ಲ. ಇವತ್ತು ನಾವು ಇಂಡಸ್ಟ್ರಿ ಉಳ್ಕೊಂಡಿದೆ ಅಂದರೆ ಅನ್ನದಾತರಿಂದನೇ. ದುಡ್ಡು ಹಾಕದೆ ಇಂಡಸ್ಟ್ರಿ ಹೆಂಗೆ ಬಂತು? ಪೋಸ್ಟ್ರು ದುಡ್ಡು ಬಂದಿರಲ್ಲ ಪಾಪ, ಅವತ್ತು ಯಾರೂ ಹೋಗೋದೇ ಇಲ್ಲ ಸಪೋರ್ಟ್ಗೆ ಅವ್ರಿಗೆ. ಸರ್ ನನಗೆ ಅವತ್ತು ನೀವು 50,000 ಲಕ್ಷ ಕೊಟ್ಟಿದ್ರಿ, ತಗೊಳ್ಳಿ, ಇವತ್ತು ನಿಮ್ಮ ಪೋಸ್ಟ್ರು ದುಡ್ಡು ಬಂದಿಲ್ಲ, ನೀವು ಕಷ್ಟದಲ್ಲಿದ್ದೀರಿ, ಆಮೇಲೆ ತೊಗೊಂಡಾಗ 50,000 ಕೊಟ್ಟಿದ್ದೀವ ಯಾರು ಕಲಾವಿದರು? ಕೆಲವ್ರು ಕೊಟ್ಟಿರ್ತಾರೆ, ದೊಡ್ಡ ದೊಡ್ಡ ಘಟಾನುಘಟಿಗಳು ಕೊಟ್ಟಿದ್ದಾರೆ, ಒಪ್ಕೊಳ್ತೀನಿ. ಯಾರು ಕೊಟ್ಟಿದ್ದಾರೆ ಈಗ ತೋರಿಸಿ. ನಾನು ಕೊಟ್ಟಿದ್ದೀನಿ ಯಾವ್ದಾರ ಪ್ರೊಡ್ಯೂಸರ್ಗೆ? ಬೇರೆಯವ್ರು ಬೇಡ, ನಾನು ಕೊಟ್ಟಿದ್ದೀನಿ ಯಾವ ಥರ ಪ್ರೊಡ್ಯೂಸರ್ಗೆ? ಇಲ್ವಲ್ಲ, ಕೊಟ್ಟಿಲ್ಲ ನಾನು. ಅವ್ರು ನನಗೆ ಕೊಟ್ಟಿದ್ದಾರೆ, ನಾನು ಈಸ್ಕೊಂಡಿದ್ದೀನಿ, ನಾನು ಯಾರಿಗೂ ಕೊಟ್ಟಿಲ್ಲ. ಎಷ್ಟೋ ಜನ ಪ್ರೊಡ್ಯೂಸರ್ ಇವತ್ತು ದುಡ್ಡು ಹಾಕಿಬಿಟ್ಟು ನಮ್ಮಂಥವ್ರನ್ನ ನಂಬಿ ದುಡ್ಡು ಹಾಕಿ ಮಾಡಿ ಕಳ್ಕೊಂಡು ಇದ್ದಾರೆ, ಪಡ್ಕೊಂಡು ಇದ್ದಾರೆ ಪಾಪ. ಮತ್ತು 4 ಸಿನಿಮಾ ಮಾಡಿ ಮತ್ತೆ ಮಾಡೇ ಇಲ್ಲ ಅವರು, ದುಡ್ಡಿಲ್ಲ, ಹೋಯ್ತೆಲ್ಲ. ಇರೋದ್ರಲ್ಲಿ ಹೆಂಡತಿ ಮಕ್ಳ ಜೊತೆ ಭದ್ರವಾಗಿದ್ದಾರೆ. ಈಗ ಏನು ಮಾಡ್ತೀರಿ? ಮತ್ತು ಅಂಥವ್ರಿಗೆ ಯಾರು ನ್ಯಾಯ ಕೊಡ್ತಾರೆ? ಈಗ ನಿಮಗೆ ನ್ಯಾಯ ಬೇಕು, ನ್ಯಾಯ ಬೇಕು, ಅವ್ರಿಗೂ ನ್ಯಾಯ ಕೊಡಿ ಪ್ರೊಡ್ಯೂಸರ್ಗೆ. ಅದಂಗೆ ಅವ್ರಿಗೆ ನ್ಯಾಯ ಕೊಡಲ್ಲ? ಎಲ್ರಿಗೂ ಒಂದೇ ನ್ಯಾಯ ಅಲ್ವಾ? ಕಿರುಕುಳ ಕೊಡ್ತಾರೆ ಅಂತ ನೀವು ಕೇಳ್ತಿದ್ದೀರಿ, ಒಳ್ಳೆ ಮಾತು ಕೇಳಿದ್ರಿ. ಒಂದೇ ಕೈ ಯಾಕೆ ಸೌಂಡ್ ಬರಲಿಲ್ಲ? ಕೊಡಿ ನೋಡಿ, ಇಲ್ಲಿ ಹೊಡಿತೀನಿ ಈಗ ಸೌಂಡ್ ಬರುತ್ತೆ, ಇಲ್ಲಿಗೆ ಹೊಡಿತೀನಿ ಸೌಂಡ್ ಬರುತ್ತೆ.
ನಿಮ್ಮ ಕೈ ಸೇರಿಸಿ ಸೌಂಡ್ ಬರುತ್ತೆ, ಎರಡೂ ಕೈ ಸೇರಿದ್ರೆ ಚಪ್ಪಾಳೆ. ಬೇಡ ಅಂದರೆ ಆವಾಗಲೇ ಉಗಿದ್ಬಿಟ್ಟು ಹೋಗಿ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ನೀವು ಯಾಕೆ ಹೋಗ್ತೀರಿ? ಬನ್ನಿ ಅಂತ ಯಾರು ಗೋಗರ್ತ್ ಕರೆದಿದ್ದಾರಾ? ಏ ಬರಲ್ಲ ಹೋಗಯ್ಯ ಅಂದ್ಬಿಟ್ಟು ಹೋಗಿ. ಏ ನಿಮ್ಮ ಮನೆ ಬಾಗ್ಲಿಗೆ ಬಂದಿದ್ದಾರಾ? ಹುಡ್ಕೊಂಡು ಹಿಂದೇನೆ ಬಾರಮ್ಮ ಬಾರಮ್ಮ ಅಂತ. ಅವ್ರಿಗೇನು ಹೆಂಡ್ತಿ ಮಕ್ಳಿರಲ್ವಾ?
ಅವ್ರು ಹೇಳ್ತಾ ಇರೋದು ನಮ್ಮ ಹಾಗೆ ಮುಂದೆ ಬರುವಂತಹ ಯಾವುದೇ ಯಂಗ್ ಜನ್ರೇಷನ್ಗೆ ಆಗಬಾರ್ದು.
ಆದರೆ ಅವಳು ಹೋಗ್ತಾಳೆ. ಈಗ ನನಗೆ ಹೊಟ್ಟೆ ನೋವಮ್ಮ, ನೀವು ಇಂಜೆಕ್ಷನ್ ತೊಗೊಂಡು ಮಾತ್ರೆ ತೊಗೊಂಡ್ರೆ ನಿಮಗೆ ಕಡಿಮೆ ಆಗುತ್ತಾ, ನನಗೆ ಕಡಿಮೆ ಆಗುತ್ತಾ? ನೋವಿರೋಳು ನಾನು ತೊಗೋಬೇಕಾ, ನೀವು ತೊಗೋಬೇಕಾ? ನನ್ನ ಹೊಟ್ಟೆ ನೋವಿಗೆ ನನಗೆ ನೋವಿರೋದು ನಾನು ತೊಗೊಂಡ್ರೇ ಕಡಿಮೆ ಆಗೋದು.
ಆಗಲ್ಲ.
ನನ್ನ ನೋವನ್ನ ನೀವು ಹೆಂಗೆ ತಗೋತೀರಿ? ಊಟ ಹಂಚ್ಕೋಬೋದು, ಬಟ್ಟೆ ಹಂಚ್ಕೋಬೋದು, ನೋವನ್ನ ಯಾರೂ ಹಂಚ್ಕೊಳಕ್ಕಾಗಲ್ಲ. ಬಿಟ್ಬಿಡಿ. ಮತ್ತೆ ಇನ್ನೂ ಯಾಕೆ ಈಗಲೂ ಇದ್ದೀರಿ? ಈಗಲೂ ಇಲ್ಲೇ ಇದ್ದೀರಲ್ಲ. ಶೋರೂಮ್ಗೆ ಹೋಗಿ ಕೆಲಸ ಮಾಡ್ತೀರಾ? ಬಟ್ಟೆ ಅಂಗಡಿಗೆ ಹೋಗಿ ಕೆಲಸ ಮಾಡ್ತೀರಾ? ಸೊಪ್ಪು ಮಾರ್ತೀರಾ? ಮಾರಿ, ಅದು ಕೆಲಸನೇ ಅಲ್ವಾ? ಮರ್ಯಾದೆ ಹೋಗ್ಬಿಡುತ್ತಾ? ಇಂಡಸ್ಟ್ರಿ ಸರಿ ಇಲ್ಲ ಬಿಸಾಕಿ, ಬೇರೆ ಕೆಲಸ ತುಂಬ ಇದೆಯಲ್ಲ, ಮಾಡಿ ತೋರಿಸಿ ನೋಡೋಣ ನೀವು. ನಾನು ಮಾಡ್ತೀನಿ, ನೀವು ಮಾಡಿ ತೋರಿಸಿ. ನನಗೆ ಇಂಡಸ್ಟ್ರಿ ಊಟ ಕೊಟ್ಟಿದೆ, ಈ ಕೆಲಸ ಮಾಡೋಕ್ಕೂ ರೆಡಿ, ಆ ಕೆಲಸ ಕ್ಯಾರವನಲ್ಲಿ ಕುತ್ಕೊಳ್ಳೋಕ್ಕೂ ರೆಡಿ, ಫುಟ್ಪಾತಲ್ಲಿ ನಿಂತ್ಕೊಂಡು ಗಾರೆ ಹೊರೋಕ್ಕೂ ರೆಡಿ, ಭಿಕ್ಷೆ ಬೇಡೋಕ್ಕೂ ರೆಡಿ ನಾನು. ನೀವು ಮಾಡಿ ನೋಡೋಣ. ಇಂಡಸ್ಟ್ರಿ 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 ಅದು ಒಂದೇನಾ? ಬೇರೆ ಬೇರೆ ಯಾವುದನ್ನು ತಗ್ಲಕ್ಕಳಕ್ಕಾಗಲ್ವಾ? ಪಾಪ ಪಾಪದವನ್ ಪ್ರೊಡ್ಯೂಸರ್ ಎಲ್ಲೋ ಕೂತಿರ್ತಾರೆ, ಒಂದು ಚಡ್ಡಿನೂ ತಂದು ಕೊಟ್ಟಿರ್ತಾರೆ ಪ್ರೊಡ್ಯೂಸರು. ಒಂದು ಹೆಣ್ಣು ಡೇಟ್ ಆದರೆ ಅದಕ್ಕೆ ವಿಸ್ಬರು ತಂದು ಕೊಟ್ಟಿರ್ತಾರೆ ಆನ್ ಸ್ಪಾಟಲ್ಲಿ. ನಾನು ಸಾಕ್ಷಿ ಅದಕ್ಕೆ. ಈಗ ನಾವು ಸಡನ್ನಾಗಿ ಹೋಗಿ ಡೇಟ್ ಆಗೋಗ್ತೀವಿ, ಯಾರಿಗೂ ಗೊತ್ತಿರಲ್ಲ, ಹೊರಗಡೆ ಆಗೋಗ್ತೀವಿ. ಅವಾಗ ಎಲ್ಲೋಗೋದು? ಎಲ್ಲೋಗೋಣ? ಯಾರು ತಂದು ಕೊಡ್ತಾರೆ ನಮಗೆ? ಏನು ನಾವು ಮನೆಯಿಂದ ತಂದಿಟ್ಕೊಂಡಿರ್ತೀವ? ತಂದ್ಕೊಡಲ್ವಾ? ಕಾಸ್ಟ್ಯೂಮಣ್ಣ ಒಂಚೂರು ಹಿಂಗಾಗಿದೆ ಅಂದರೆ ಓಡೋಕೆ ತೊಗೊಂಬಂದು ಕೊಡ್ತಾರೆ. ಯಾವುದೋ ಕಾಡಲ್ಲಿ ಕುತ್ಕೊಂಡ್ಬಿಟ್ಟು ನನಗಿಂಥ ಜ್ಯೂಸ್ ಬೇಕು ಅಂತೀರಿ, ಅವಾಗ ನಿಮಗೆ ತಂದು ಕೊಟ್ಟಿರಲ್ವಾ? ಆಗ ಪ್ರೊಡ್ಯೂಸರ್ ದುಡ್ಡು ಚೆನ್ನಾಗಿರುತ್ತಾ? ಪ್ರೊಡ್ಯೂಸರ್ ಒಳ್ಳೆಯವರಾ? ಹೆಂಗೆ ಒಳ್ಳೆಯವ್ರಾಗ್ತಾರೆ? ಇಷ್ಟೆಲ್ಲ ಲಕ್ಷಾಂತರ ಒಂದು ಟೈಮ್ ಲೇಟ್ ಆದರೆ ಯಾರೂ ಕೂತ್ಕೊಳ್ಳಲ್ಲ, ಊಟ ಬರುತ್ತೆ, ಟೈಮಿಗೆ ಸರಿಯಾಗಿ ಕಾಫಿ ಬರುತ್ತೆ, ಟೈಮಿಗೆ ಸರಿಯಾಗಿ ಬಟ್ಟೆ ಕೊಡ್ತಾರೆ, ಹೋಗ್ತಿದ್ದಂಗೆ ಮೇಕಪ್ ಅವರು, ಪ್ರೊಡಕ್ಷನು ಎಲ್ಲ, ಡೈರೆಕ್ಟ್ರು, ಕ್ಯಾಮ್ರಾ, ಇಡೀ ಕುಟುಂಬ ಯಾರಿಂದ ನಡೀತಾ ಇದೆ? ಒಬ್ಬ ಅನ್ನದಾತ್ರಿಂದ ನಡೀತಾ ಇದೆ. ಇಂಡಸ್ಟ್ರಿ ಉಳ್ಕೊಂಡಿರೋದು ಅನ್ನದಾತ್ರಿಂದ. ಅದ್ರ ಜೊತೆಗೆ ಒಂದು ಒಳ್ಳೆ ಕತೆ, ಆ ಕತೆ ಚೆನ್ನಾಗಿದ್ರು ಒಬ್ರು ಡೈರೆಕ್ಟ್ರು ಕರೆಕ್ಟಾಗಿರಬೇಕು, ಮನೆ ಮೇಟಿ ಸರಿ ಇರಬೇಕು. ಮೇಟಿ ಅಂದರೆ ದುಡ್ಡು, ದುಡ್ಡು ಹಾಕೋರು ಸರಿ ಇರಬೇಕು. ದುಡ್ಡು ಹಾಕೋರು ಇಲ್ಲ ಅಂದರೆ ಇದನ್ನ ಇಟ್ಕೊಂಡು ಏನು ಮಾಡ್ತೀರಿ ನೀವು? ಆಯ್ತಪ್ಪ, ನನ್ನ ಹತ್ರ ಕತೆ ಇದೆ, ಈಗ ದುಡ್ಡು ಹಾಕೋರಿಲ್ಲ, ಏನು ಮಾಡಲಿ? ಪ್ರೊಡ್ಯೂಸರ್ ಬೇಕು ನನಗೆ ಸಿನಿಮಾ ಮಾಡೋಕ್ಕೆ. ಪ್ರೊಡ್ಯೂಸರ್ ಇಲ್ಲ ಅಂದರೆ ಸಿನಿಮಾ ಹೆಂಗೆ ಮಾಡ್ತೀರಿ? ಎಲ್ಲಿದೆ ಸಿನಿಮಾ? ಹೆಂಗೆ ಆಚೆ ಬರುತ್ತೆ? ನಾವು ದುಡ್ಡು ತೊಗೊಂಡು ಆಚೆ ಬಂದ್ಬಿಡ್ತೀವಿ ಕಲಾವಿದರು. ಅವ್ರು ಪಡೋ ಕಷ್ಟ ಗೊತ್ತಾ ಒಂದೊಂದು ಪ್ರೊಡ್ಯೂಸರು ತುಂಬ ಕಷ್ಟ.
ಹೇಳೋಷ್ಟು ಸುಲಭ ಅಲ್ಲ ಇಂಡಸ್ಟ್ರಿ. ಸಿನಿಮಾ ಸುಲಭ ಅಲ್ಲ, ಈಸಿಯೇ ಅಲ್ಲ. ತಂದು ತಂದು ಸುರಿತಾ ಇರಬೇಕು. ಸಾಯಂಕಾಲ ಆದರೆ ಪೇಮೆಂಟ್ ಕೊಟ್ಟಿಲ್ಲ ನಾಳೆ ಬರ್ತೀರಿ, ಬರ್ತೀರಾ ನೀವು? ನಿಮ್ಮ ಜೊತೆ ಒಂದು ಅಸಿಸ್ಟೆಂಟ್ ಇರ್ತಾರೆ, ಪ್ರತಿಯೊಂದು ನಿಭಾಯಿಸ್ತಾರೆ ಅವ್ರನ್ನ. ಅವ್ರ ಊಟ ತಿಂಡಿ, ಅವ್ರ ಚಪ್ಪಲಿಯಿಂದ ಹಿಡ್ದು, ಅವ್ರಿಗೊಂದು ಗಾಡಿಯಿಂದ ಹಿಡ್ದು, ಮೂರು ಮೂರು ಜನ ಮೇಕಪ್ಪು ಕ್ಯಾಪ್ ಎಲ್ಲನೂ ನಿಭಾಯಿಸ್ತಾರೆ ಒಬ್ಬರು ಅನ್ನದಾತರು. ಎಲ್ಲಿ ನಿಭಾಯಿಸಲ್ಲ ಅನ್ನದಾತರು? ಸಂಬಳ ಕೊಟ್ಟಿಲ್ಲ ನಾಳೆ ಬೆಳಗ್ಗೆ ನೀವು ಬರ್ತೀರಾ? ಸಂಬಳ ಕೊಡದೆ ನೀವು ಫ್ರೀಯಾಗಿ ಕೆಲಸ ಮಾಡಿದ್ದೀರಾ ಯಾರಾದರೂ? ಯಾರು ಮಾಡಿದ್ದೀರಾ ತೋರಿಸ್ಬಿಡಿ. ಸಂಬಳ ಇಸ್ಕೊಳ್ದೇ ಕೆಲಸ ಮಾಡಿರೋರು. ಬರೀ ಇಂಡಸ್ಟ್ರಿ ಸರಿ, ಏನು ಸರಿ ಇಲ್ಲ, ಇಂಡಸ್ಟ್ರಿ ಸರಿಯಾಗೇ ಇದೆ. ನಿಮ್ಗೆ ಇಷ್ಟ ಇದ್ರೆ ಊಟ ಮಾಡಿ, ಕಷ್ಟ ಆದರೆ ಪಕ್ಕದ ಮನೆಗೆ ಹೋಗಿ ಊಟ ಮಾಡಿ. ಇದನ್ನೇ ತಿನ್ನಿ ಅಂತ ಯಾರು ಕುತ್ತಿಗೆ ಹಿಡ್ಕೊಂಡು ಕೂತಿದ್ದಾರಾ? ತಿನ್ನಲೇಬೇಕು ಅಂತ ವಿಶಾಲವಾಗಿದೆ ಇಂಡಸ್ಟ್ರಿ. ಯಾರು ಬೇಕಾದರೂ ಬರ್ಬೋದು, ಯಾರು ಬೇಕಾದರೂ ಹೋಗ್ಬೋದು. ನೀನು ಬರಲೇಬೇಕು ಅಂತ ಯಾರು ಕರೆದಿದ್ದಾರಾ? ಗುರ್ತಿಸ್ಕೊಳ್ತೀರಿ ನಾನು ಕಲಾವಿದೆ ಅಂತ. ಯಾರು ಕೊಟ್ಟಿದ್ದಾರೆ ಸರ್ಟಿಫಿಕೇಟ್ ನಿಮಗೆ? ಕಲಾವಿದೆ ಅಂತ ಗುರ್ತಿಸ್ಕೊಳ್ಳೋಕೆ ಸರ್ಟಿಫಿಕೇಟ್ ಯಾರು ಕೊಟ್ಟರು?
ಇಂಡಸ್ಟ್ರಿನೇ
ಅಲ್ವಾ? ಇಂಡಸ್ಟ್ರಿ ಅದಕ್ಕೆ ಬೇಕಂತೆ. ಆಮೇಲೆ ಇಂಡಸ್ಟ್ರಿ ಸರಿ ಇಲ್ವಂತೆ. ಹೆಂಗೆ? ತಿನ್ನೋರು ತಿಂತಾರೆ ಬಿಡಮ್ಮ ಚಿತ್ರಾನ್ನ, ನೀನು ಬೇಡ ಅಂದ್ರೆ ಮುಂದಕ್ಕೆ ಮನೆಗೆ ಹೋಗಮ್ಮ. ಇಂಡಸ್ಟ್ರಿನೇ ಬಿಟ್ಬಿಡು, ನಿಂಗೆ ಇಷ್ಟ ಇಲ್ವಲ್ಲ ಯಾಕೆ?
ಈ ರೀತಿ ಮಾತಾಡಿದ್ರೆ ನಿಮ್ಗೆ ಇನ್ನೂ ವಿರೋಧಿಗಳು ಜಾಸ್ತಿ ಆಗ್ತಾರೆ.
ಆಗ್ಲಿ ಬಿಡಿ, ನಂದನ್ನ ನಾನು ಹೇಳ್ತೀನಿ, ಯಾರು ಹೆಸರು ಹಿಡಿದು ಹೇಳಿಲ್ವಲ್ಲ. ಮಾತಾಡಬಾರ್ದು ಅಂತ ಏನೋ ಕಾನೂನು ಇದೆಯಾ? ರೂಲ್ಸ್ ಇದೆಯಾ? ರೂಲ್ಸ್ ಇದೆಯಾ? ಮಾತಾಡಬಾರ್ದು, ಹೇಳಬಾರ್ದು, ಯಾರ ಬಗ್ಗೆ ಹೆಸರು ಹಿಡ್ದು ಹೇಳಿದಿನ? ಇಲ್ವಲ್ಲ. ಭಯ ಯಾಕೆ ಪಡಬೇಕು? ನನಗೆ ಇಂಡಸ್ಟ್ರಿ ಎಲ್ಲ ಕೊಟ್ಟಿದ್ಯಮ್ಮ, ನನಗೆ ಎಲ್ಲವೂ ಕೊಟ್ಟಿದೆ, ನಾನು ಬದುಕಿದ್ದೀನಿ. ನಾನು ಪ್ರೊಡ್ಯೂಸರ್ ಪರವಾಗಿ ನಿಲ್ಲೋದು. ನಾನು ಇವತ್ತೊಬ್ಳು ಶಶಿಕಲಾ ಅಂತ ಗುರುತಿಸ್ಕೊಳ್ಳೋದಕ್ಕೆ ಪ್ರೊಡ್ಯೂಸರ್ ಕಾರಣ, ಅನ್ನದಾತರು ಕಾರಣ. ನಾನು ಮನೆ ಕಟ್ಕೊಂಡಿದ್ದೀನಿ, ನನ್ನ ಮಗನಿಗೆ ಓದಿಸಿದ್ದೀನಿ, ನನ್ನ ಮನೆ ಜೀವನ ನಡೆದಿದೆ, ನನ್ನ ಮಗನ ಮದುವೆ ಮಾಡಿದ್ದೀನಿ, ಪ್ರತಿ ಒಂದು ಕೊಟ್ಟಿದ್ಯಮ್ಮ. ಯಾಕೆ ನೆನೆಸ್ಕೋಬಾರ್ದು ನಾನು? ಅನ್ನ ಹಾಕಿದ ಮನೆ ಕನ್ನ ಯಾಕೆ ಹಾಕ್ಬೇಕು ನಾನು? ನಾನೇನು ಹಾಕಲ್ಲಪ್ಪ, ನಾನೇ ಕೇಳ್ಕೊಳ್ಳಿ ಕೆಟ್ಟದು ಅಂತ. ಆಯಿತು, ಬೇರೆ ಕಡೆ ಹೋಗ್ಬಿಟ್ಟು ಸರಿ ಇದೆಯಾ ಅಂತ ಕೇಳ್ಕೊಂಡು ಬನ್ನಿ ನನಗೆ. ಆಯ್ತಪ್ಪ, ನನ್ನ ಇಂಡಸ್ಟ್ರಿ ಬಿಟ್ಬಿಡಿ, ಬೇರೆ ಕಡೆ ಹೋಗಿ ಕೆಲಸ ಮಾಡಿ, ಅಲ್ಲಿ ಸರಿಗಿದೆಯಾ ಅಂತ ಕೇಳ್ಕೊಂಡು ನೀವು ಬರ್ಬೇಕು ನನಗೆ. ಇಲ್ಲಿ ಸರಿ ಇಲ್ಲ ಅಂತ ಬಿಟ್ಬಿಡಿ, ಬೇರೆ ಕಡೆ ಒಳ್ಳೆ ಕಡೆ ಇದ್ರೆ ಕೆಲಸ ಮಾಡ್ಕೊಳ್ಳಿ, ಮಾಡ್ಬೋದಲ್ವಾ? ಇಂಡಸ್ಟ್ರಿನೇ ಯಾಕೆ ಬೇಕು? ಯಾಕೆ ಬೇಕು ಇಂಡಸ್ಟ್ರಿ ನಿಮಗೆ? ಹಾಗಾದ್ರೆ ಇಷ್ಟು ದಿನ ನಿಮ್ಮಂಥ ಘಟಾನ್ಘಟಿಗಳು ಕೆಲಸ ಮಾಡಲಿಲ್ವಾ? ಅವರೆಲ್ಲ ಮಾಡಲೇ ಇಲ್ವಾ? ಅವ್ರು ಮಾಡದೇ ಇರೋ ಪಾತ್ರ ನೀವುಗಳು ಮಾಡ್ತಿದ್ದೀರಾ? ಅವಾಗೆಲ್ಲ ಹೆಂಗಿದ್ರು, ಎಂತೆಂಥ ಪಾತ್ರಗಳು ಮಾಡಿದ್ದಾರೆ, ಅವತ್ತಿನ ಅರ್ಥಗಳು ಹೆಂಗಿದೆ, ಒಂದು ಹಾಡು, ಒಂದು ಕತೆ, ಒಂದು ಇದಕ್ಕುವೆ ಅದೆಲ್ಲ ಅವ್ರು ಮಾಡದೇ ಇರೋದು ನಾವೇನು ಜುಜುಬಿ ಮಾಡಿದ್ದೀವಿ. ರಾಜ್ಕುಮಾರ್ ಅವ್ರು ಮಾಡದೇ ಇರೋ ಪಾತ್ರ ಈ ಪಾತ್ರ ಇದು ಯಾವುದಾದ್ರು? ಅಣ್ಣವ್ರು ಮಾಡದೇ ಇರೋ ಪಾತ್ರ, ಶಂಕರ್ ನಾಗು ಸರ್ ಮಾಡದೇ ಇರೋ ಪಾತ್ರ, ಅಂಬರೀಷ್ ಅಣ್ಣ ಮಾಡದೇ ಇರೋ ಪಾತ್ರ, ವಿಷ್ಣು ಸರ್ ಮಾಡದೇ ಇರೋ ಪಾತ್ರ, ಅಪ್ಪ ಎಂತೆಂಥ ಪಾತ್ರಗಳು ರೀ ಇವೆಲ್ಲ. ನಾವೇನ್ರಿ ಅವ್ರು ಕೊಟ್ಟಿರೋ ಭಿಕ್ಷೆಲಿ ಬದುಕ್ತಾ ಇದ್ದೀವಿ. ನಿಯತ್ತಿಟ್ಕೋಬೇಕು. ಇವತ್ತು ನಾವು ಸಿನಿಮಾದಲ್ಲಿ ನಾವು ಊಟ ಮಾಡ್ತಾ ಇದ್ದೀವಿ ಅಂದರೆ, ಈಗ ಸೊಸೆ ಮನೆ ಕಟ್ಟಿ ಎಲ್ಲ ಮಾಡಾದ್ಮೇಲೆ ಸೊಸೆ ಬರ್ತಾಳಂತ ಮನೆಗೆ, ಅದಕ್ಕೆ ಮುಂಚೆ ಅತ್ತೆ ಕಷ್ಟಪಟ್ಟಿಲ್ವಾ? ಗಾರೆ ಹೊರ್ಲಿಲ್ವಾ? ಮಣ್ಣು ಹೊರ್ಲಿಲ್ವಾ ಅವಳು? ಮನೆ ಫೌಂಡೇಶನ್ ಹಂಗೆ ಆಗೋಯ್ತಾ? ಎಲ್ಲ ಮಾಡಿದ್ಮೇಲೆ ಅವಳು ಬಂದ್ಬಿಟ್ಟು ಮಾತಾಡಿದ್ರೆ ಹೆಂಗಿರುತ್ತೆ ಅತ್ತೆಗೆ? ಇದು ಹಂಗೇನೆ. ಪ್ರೊಡ್ಯೂಸರ್ಗೆ ಗೌರವ ಇದೆ, ಮರ್ಯಾದೆ ಇದೆ. ಎಷ್ಟೋ ಜನ ಪ್ರೊಡ್ಯೂಸರ್ ಎಲ್ಲ ಕಳ್ಕೊಂಡು ನಿಂತವ್ರು ಇವತ್ತು. ಯಾರು ಸಾಲ್ವ್ ಮಾಡಿದ್ದೀರಾ? ನಾವು ಯಾರಾದರೂ ಲಕ್ಷಾಂತರ ರೂಪಾಯಿ ತೊಗೊಂಡಾಗ ತಗೊಳ್ಳಿಯಪ್ಪ, ನೀವು ಕೊಟ್ಟಿದ್ದೀರ ಅವತ್ತು, ನೀವು ಕಷ್ಟದಲ್ಲಿದ್ದೀರ ಅಂತ ಕೊಟ್ಟಿದ್ದೀವಾ? ತಗೊಂಬಂದು ತೋರಿಸಿ, ಯಾರು ಕೊಟ್ಟಿದ್ದೀರಾ? ಮಾತಾಡೋರು ಯಾರು ಕೊಟ್ಟಿದ್ದೀರಾ? ಕೊಟ್ಟಿರೋರು ಯಾರೂ ಮಾತಾಡಿಲ್ಲ, ಕೊಟ್ಟಿರೋರು ಯಾರೂ ಮಾತಾಡಿಲ್ಲ.
ಈಸ್ಕೊಂಡಿರೋರು ಇವೆಲ್ಲ ಮಾತಾಡ್ತಿರೋದು. ಮತ್ತೆ ನಿಮ್ಮನೆ ಫ್ಯಾಮಿಲಿನ ಕರ್ಕೊಬರ್ತೀರಿ, ಅಷ್ಟು ಜನಕ್ಕೂ ಊಟ ಹಾಕ್ತಾರೆ. ಒಂದೊಂದು ಬಟ್ಟೆಗಳು ಸಾವಿರಾರು ರೂಪಾಯಿಗೆ ತರ್ತೀರಿ, ಲಕ್ಷಾಂತರ ರೂಪಾಯಿಗೆ ಒಂದಿನಕ್ಕೆ ಹೋಗಿ, ಅದ್ಯಾರು ದುಡ್ಡು? ಇಂಥದೇ ಬಟ್ಟೆ ಬೇಕು. ಆಯ್ತು, ಇನ್ನೊಂದು ಕೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ. ಒಂದು ಪಾತ್ರ ಆನ್ ಸ್ಪಾಟಲ್ಲಿ ಇನ್ನೊಂದು ಪಾತ್ರ ಏನಾದರೂ ಚೇಂಜ್ ಮಾಡಿ ಮಾಡಬೇಕು ಅಂದರೆ ಮ್ಯಾನೇಜರ್ ಕಳಿಸ್ತಾರೆ, ಈ ಪಾತ್ರ ಆಗಲ್ಲ ಅಂತ. ಆವಾಗ ಪ್ರೊಡ್ಯೂಸರ್ ಬೇಕಾ? ಅದಕ್ಕೆ 2 ಲಕ್ಷ ಡಿಮ್ಯಾಂಡ್ ಮಾಡ್ತೀರಿ. ಮಾಡಿಲ್ವಾ ನೀವು? ಎದೆ ತಟ್ಕೊಂಡು ಹೇಳ್ಬಿಡಿ, ಯಾರ ಹೆಸರು ಬಳಸಲ್ಲ ನಾನು, ನನಗೇನು ಯಾರಿಂದ ಭಯನೂ ಇಲ್ಲ. ಎಲ್ಲ ಪಾತ್ರ ಕರೆಕ್ಟಾಗೇ ಇದೆಯಾ? ನೀವು ಹೋಗಲ್ಲ, ಮ್ಯಾನೇಜರ್ನ ಕಳಿಸ್ತೀರಿ. ಯಾಕೆಂದರೆ ಹಾಕ್ಬಿಟ್ಟಿರ್ತಾರೆ ಆಲ್ರೆಡಿ ದುಡ್ಡು. ಇನ್ನು 2 ಲಕ್ಷ ರೂಪಾಯಿ 3 ಲಕ್ಷ ಮುಖ ನೋಡೋಕ್ಕಾಗಲ್ಲ. ಪಾತ್ರಕ್ಕೆ ಏನು ಬೇಕೋ ಅದನ್ನು ತಗೊಂಡಿರ್ತಾರೆ. ಹಾಗೆ ಏರ್ಸಲ್ವಾ ನೀವು ದುಡ್ಡು? ಹೌದು. ಯಾಕೆ ಮೊನ್ನೆ ಒಂದು ಚಿತ್ರರಂಗದಲ್ಲಿ ಮೊನ್ನೆ ಒಂದು ಇದಾಯ್ತಲ್ಲ, ಒಂದು ವೇದಿಕೆ ಇತ್ತು, ಯಾಕೆ ಯಾರೂ ಬರಲಿಲ್ಲ? ಯಾಕೆ ಯಾರೂ ಬರಲಿಲ್ಲ?
ನೀವು ಹೋಗಿದ್ರಿ?
ನಾನು ಹೋಗಿದ್ದೆ. ನಾನು ಅವತ್ತೇ ಮಾತಾಡಬೇಕಿತ್ತು. ಯಾಕಂದರೆ ಅವ್ರ ಮುಖಗಳೆಲ್ಲರ ಮುಖನೂ ನೋಡ್ತಾ ಇದ್ದೆ ನಾನು, ಪ್ರೊಡ್ಯೂಸರ್ಗಳ ಮುಖ. ಯಾಕಂದರೆ ಅವ್ರ ಹತ್ರ ಅನ್ನ ತಿಂದಿದ್ದೀನಿ, ಹೆಂಗೆ ಮನಸ್ಸು ಬರುತ್ತೆ ಅವ್ರ ಬಗ್ಗೆ ಹೇಳಕ್ಕೆ ನನಗೆ. ನಾನು ಇದ್ದೆ ಅವತ್ತು, ಮಾತಾಡಬೇಕು ಅಂತ ಅನ್ನಿಸ್ತು ನನಗೆ. ಯಾವತ್ತು ಕ್ಯಾಮ್ರಾ ಮುಂದೆ ನಾನು ಮಾತಾಡಲಿಲ್ಲ, ಇವತ್ತರೆಗೂ ಮಾತಾಡಲಿಲ್ಲ. ಅದಕ್ಕೆ ಅದು ಮನಸ್ಸಲ್ಲಿ ನಾನು ಕುದೀತಾ ಇತ್ತಾಗ ಮಾತಾಡಬೇಕು ಅಂತ.
ಇವ್ರು ನಾಗರತ್ನ ಅವ್ರು ಬಂದಿದ್ರಲ್ಲ ಅವತ್ತ?
ಹೌದು. ಯಾರೂ ತಪ್ಪೇ ಮಾಡಿಲ್ವಾ ನೀವು? ನೀವು ಯಾರನ್ನೂ ಇಷ್ಟನೇ ಪಟ್ಟಿಲ್ಲ, ಅವ್ರು ಮಾತ್ರ ಇಷ್ಟಪಡ್ತಾರೆ, ನೀವು ಯಾರನ್ನೂ ಇಷ್ಟನೇ ಪಟ್ಟಿಲ್ವಾ? ಅವ್ರು ಸರಿ ಇಲ್ಲ, ನೀವು ಸರಿನಾ? ಅದಂಗೆ ನೀವು ಮಾತ್ರ ಸರಿ ಅಂತ ಅನ್ಕೋತೀರಿ, ಅವ್ರಿಗೆ ಅವರು ಸರಿನೇ?
ನೀವು ಒಳಗಡೆ ಇರೋರು, ನೀವು ಹತ್ರದಿಂದ ನೋಡ್ತೀರಿ, ನೀವೇ ಹೇಳ್ಬೇಕು.
ಅಲ್ಲ, ನಾನು ಕ್ಯಾಶುವಲ್ ಆಗಿ ಮಾತಾಡ್ತೀನಿ. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ 10 ಸಲ, ಯಾರ ಬಗ್ಗೆನೂ ನಾನು ಮಾತಾಡ್ತಾ ಇಲ್ಲ. ನನ್ನ ಕಣ್ಣಲ್ಲಿ ನಾವು ಅಷ್ಟು ನೋಡಿರೋದನ್ನು ನಾನು ಹೇಳ್ತಾ ಇದ್ದೀನಿ. ಅಂತ ಅಪ್ಪಾಜಿ ಮಾಡದೇ ಇರೋ ಪಾತ್ರ ಈಗ ಅವ್ರವ್ರು ಯಾರೇನು ಮಾಡ್ತಾ ಇಲ್ಲ. ವಿಷ್ಣು ಸರ್ ಮಾಡಿರೋಂಥ ಪಾತ್ರ ಈಗೇನು ಮಾಡ್ತಾ ಇಲ್ಲ. ಅವರೆಲ್ಲ ಇಂಡಸ್ಟ್ರಿನ ಉಳಿಸಿರೋರು, ಈಗಲೂ ಉಳಿಸ್ಕೊಂಡು ಮುಂದೆ ಹೋಗ್ತಾ ಇರಿ. ಎಷ್ಟು ಜನ ಹೆಣ್ಮಕ್ಳು ಪಾತ್ರಗಳು ಮಾಡ್ತಾ ಇಲ್ಲ ಇವಾಗ? ಮತ್ತು ಮೊನ್ನೆ ಬರಬೇಕಿತ್ತು ಅಷ್ಟೆಲ್ಲ ಇರೋರು, ಹೇಳ್ಕೋಬೇಕು. ದುಡ್ಡಿಸ್ಕೊಂಡು ಹೋಗ್ತೀರಿ ಸಾಯಂಕಾಲ ಆದರೆ, ಪ್ರತಿಯೊಂದು ಬಟ್ಟೆ ತರಿಸ್ಕೊಳ್ತೀರಿ, ದುಡ್ಡಿಸ್ಕೊಳ್ತೀರಿ, ಜ್ಯೂಸ್ ತರಿಸ್ಕೊಳ್ತೀರಿ, ಒಳ್ಳೊಳ್ಳೆ ಊಟ ಮಾಡ್ತೀರಿ, ಒಳ್ಳೊಳ್ಳೆ ಕಾರ್ ತರಿಸ್ಕೊತೀರಿ ಮನೆ ಬಾಗ್ಲಿಗೆ. ಆಯ್ತಪ್ಪ, ಕಾರ್ ಕಳಿಸ್ದೇನೆ ನಿಮ್ಮ ಮನೇಲಿ ನಡ್ಕೊಬತ್ತೀರಾ ಶೂಟಿಂಗ್ಗೆ? ಕಾರ್ ಕಳಿಸ್ದೇನೆ ನಡ್ಕೊಂಬರ್ತೀರಾ? 4 ಜನ ಕುತ್ಕೊಂಡ್ರೆ ನೀವು ಕುತ್ಕೋತೀರಾ ಅದ್ರ ಜೊತೆ? ಕುತ್ಕೊಳ್ಳಲ್ವಲ್ಲ. ಬೇರೆಯವ್ರು ಬಂದ್ಬಿಟ್ರೆ ನಿಮಗೆ ಆದಂಥ ಸಪ್ರೇಟ್ ಕಾರ್ ಕಳಿಸ್ತಾರೆ, ಕಳಿಸಲ್ವಾ? ಅಲ್ಲೇ ಇಷ್ಟೆಲ್ಲ ಮಾತಾಡ್ತಾರಲ್ಲ. ಈಗ ಒಂದು 5 ಜನ ಸಹ ಕಲಾವಿದರು ಅಂತೀವಿ. ಸಹ ಕಲಾವಿದ್ರ ಜೊತೆ ನೀವು ಕೂತಿದ್ದೀರಾ ಯಾವ ಥರ ಕಾರಲ್ಲಿ? ಪಿಕಪ್ ಮಾಡಿದಾರ ನಿಮ್ಮನ್ನ? ಹೇಳ್ಬಿಡಿ ಅದೇ ತಟ್ಕೊಂಡು. ಆಗ್ನವ್ರು ಮಾಡಿದ್ದಾರೆ. ದೂರಾಭಾರ ಆವಾಗ ಇವೆಲ್ಲ ಯಾವ ವ್ಯವಸ್ಥೆನೂ ಇರಲಿಲ್ಲ. ಆಗ್ನವರು ಅದ್ರ ಜೊತೆಗೆ ಹೋಗೋರು. ಯಾಕ್ರಿ ಈ ಪ್ರೊಡ್ಯೂಸರ್ ಮೇಲೆ ದೂರ್ತೀರಿ? ಫಸ್ಟು ಅನ್ನ ತಿಂದಿರೋ ಮನೆಗೆ ಕನ್ನ ಹಾಕಕ್ಕೆ ಹೋಗಬೇಡಿ. ಅನ್ನ ತಿಂದಿದ್ದೀರ, ನಿಯತ್ತಿಟ್ಕೊಳ್ಳಿ. ಭಗವಂತ ಇನ್ನೆಲ್ಲೋ ನಿಮ್ಗೆ ಇನ್ನೂ ಒಳ್ಳೆ ದಾರಿ ಇಟ್ಟಿರ್ತಾನೆ. ಇಲ್ಲೇ ಅನ್ನ ತಿಂದಿದ ಮನೆಗೆ ಕನ್ನ ಹಾಕ್ಬಿಟ್ಟೋದ್ರೆ ಎಲ್ಲಿ ಹುಟ್ಟುತ್ತೆ ಅನ್ನ ನಿಮಗೆ?
ನಿಮ್ಮ 5 ಬೆರಳು ಸರಿ ಸಮ ಇದೆಯಾ? ನನ್ನ ಬೆರಳು ನನಗೆ ಸರಿ ಇಲ್ಲಪ್ಪ, ಬೇರೆಯವ್ರು ಯಾಕೆ ಸರಿ ಇಲ್ಲ ಅಂತೀರಿ? ನನ್ನ ಬೆರಳು ಎಲ್ಲರೂ ಒಂದೇ ಸಮ ಇದೆಯಾ ನನಗೆ? ಒಂದು ಮೇಲೆ ಒಂದು ಕೆಳಗೆ, ಒಂದು ಮೇಲೆ ಒಂದು ಕೆಳಗಿದೆ. ನಮ್ಮ ಜೀವನನೇ ನಮಗೆ ಸರಿ ಇರಲ್ಲ, ಇನ್ನೊಬ್ರ ಜೀವನ ನೀವು ಹಿಂಗಿಂತ ಅನ್ನೋಕ್ಕೆ ನಮಗೇನಿದೆ? ನಮ್ಮದೇನೆ ಹಾಸ್ಕೊಂಡು ಹೊಚ್ಕೊಳ್ಳೋಷ್ಟಿರುತ್ತೆ. ಅದನ್ನು ಸರಿ ಮಾಡ್ಕೊಂಡ್ರೆ ಸಾಕು. ನೀವು ಎಷ್ಟೇ ಏನೇ ಹೇಳಿ ಇನ್ನೊಬ್ರ ಮೇಲೆ, ರಾತ್ರಿ ಮನೆಗೆ ಹೋಗಿ ಮಲಗ್ತಿರಲ್ಲ, ನಿನ್ನ ಆತ್ಮಸಾಕ್ಷಿ ಕೇಳ್ಕೊಳ್ಳಿ, ನೀವು ಹೇಳಿ ಸರಿನಾ ಅಂತ. ಪಾಪ 4 ಕಾರ್ ಇಟ್ಕೊಂಡವ್ರು ಮಾತಾಡಲ್ಲ, 10 ಕಾರ್ ಇಟ್ಕೊಂಡಿರೋರು ಮಾತಾಡಲ್ಲ, ಮುಂದೆ ಹೋಗ್ತಿರ್ತಾರೆ ಅವರು. ಈಗ ಆಯ್ತಪ್ಪ, ಚಳಿ ದಡ ಸೇರಬೇಕು, ಏನು ಮಾಡಬೇಕು? ಸುಮ್ಮನೆ ನಾನು ಕ್ಯಾಶುವಲಾಗಿ ಮಾತಾಡ್ತೀನಿ. ಈಜಬೇಕು, ಚಳಿ ಅಂತ ಅಲ್ಲೇ ಬಿದ್ದರೆ ಉಸಿರು ಯಾರ್ದು ಹೋಗುತ್ತೆ? ನಂದೇ ಹೋಗೋದು, ಉಸಿರು ಹೋಗ್ಬಿಡುತ್ತೆ. ಉಸಿರು ಹೋಗಿಸ್ಕೋಬಾರ್ದು, ದಡ ಸೇರ್ಬೇಕು. ನನ್ನ ಗುರಿ ದಡ. ನೀನು ತಪ್ಪು ಮಾಡು ಅಂತ ನಾನು ಹೇಳ್ತಾ ಇಲ್ಲ ಇಲ್ಲಿ. ನೀನು ತಪ್ಪು ಮಾಡು ಅಂತ ಹೇಳಕ್ ನನಗೆ ರೈಟ್ಸ್ ಇಲ್ಲ. ನಾನು ತಪ್ಪು ಮಾಡ್ಕೋಬೇಕು ಅಂದ್ರೆ ಅದು ನನ್ನ ಇಷ್ಟ, ನನ್ನ ಪರ್ಸ್ನಲು, ನನ್ನ ಜೀವನ. ನಾನು ಇಬ್ಬರನ್ನ ಯಾರನ್ನೋ ಒಬ್ಬರನ್ನ ಇಷ್ಟಪಡಬಾರ್ದು ಅಂತ ಏನೂ ಇಲ್ಲ. ಯಾವ ಕಾನೂನಲ್ಲಾರು ಇದೆಯಾ ಇಷ್ಟಪಡಬಾರ್ದು, ನೀನು ಅವ್ರನ್ನ ಇಷ್ಟಪಟ್ಟು ಹೋಗಬಾರ್ದು ಅಂತ ಏನಾದರೂ ಇದೆಯಾ? ಇಲ್ವಲ್ಲ. ನಿನಗಿಷ್ಟ ಇದ್ದರೆ ಹೋಗಮ್ಮ, ಕಷ್ಟವಾದರೆ ಬಿಸಾಕ್ಬಿಟ್ಟು ಮುಂದೆ ಹೋಗಮ್ಮ. ಅದಕ್ಕೆ ಇಡೀ ಮನೆಯವರೇ ಸರಿ ಇಲ್ಲ ಅಂತ ಯಾಕೆ ಹೇಳ್ತೀರಿ? ಇದು ಕುಟುಂಬ, ಇದು ನನ್ನ ಮನೆ ಇಂಡಸ್ಟ್ರಿ. ಕೋಟ್ಯಾಂತರ ಜನ ಜೀವನ ಮಾಡ್ತಾ ಇದ್ದಾರೆ, ಅವ್ರ ಮನೆ ಬದುಕುಗಳನ್ನ ಕಟ್ಕೊಂಡಿದ್ದಾರೆ. ಇವತ್ತು ಮಕ್ಕಳನ್ನ ಒಳ್ಳೊಳ್ಳೆ ಸ್ಕೂಲಲ್ಲಿ ಓದಿಸಿದ್ದಾರೆ ಇಂಡಸ್ಟ್ರಿಯವರು, ಒಳ್ಳೊಳ್ಳೆ ಮನೆ ಕಟ್ಟಿದ್ದಾರೆ, ಒಳ್ಳೊಳ್ಳೆ ಕಾರ್ ತಗೊಂಡಿದ್ದಾರೆ, ಬದುಕ್ತಾ ಇದ್ದಾರೆ ರಾಯಲ್ ಥರ. ಅವರೆಲ್ಲ ಬೀದಿಗೆ ಬಂದೇ ಇಲ್ಲ. ಮನೆ ಸರಿ ಇಲ್ಲ ಅಂತ ಹೇಳಕ್ ಹೋಗ್ಬಿಡಿ. ನೀವು ಸರಿ ಇದ್ದೀರಾ, ನೀವು ಸರಿ, ಇದು ನಿಮ್ಗೆ ಇಷ್ಟ ಇಲ್ವಾ? ನಾನು ಕೇಳೋದು ಕ್ಯಾಶುವಲ್, ನಿಮ್ಗೆ ಇಷ್ಟ ಇಲ್ಲ ಅಂದರೆ ಇದನ್ನ ಬಿಟ್ಬಿಡಿ ಅಂತಲೇ ಕೇಳ್ತೀನಿ. ಬಿಟ್ಬಿಡಿ, ಮುಂದಕ್ಕೆ ಹೋಗಿ, ಬೇಕಾದಷ್ಟು ಇದೆಯಲ್ಲ, ಯಾಕೆ ಅಲ್ಲಿ ಹೋಗಲ್ಲ ನೀವು? ಇಲ್ಲಿದರ ಗುರ್ತಿಸ್ಕೊಳಕ್ ಆಗಲ್ವಲ್ಲ, ಅಲ್ಲಿ ಹೋಗಿ ಏನು ಗುರ್ತಿಸ್ಕೊತೀರಿ? ಈಗ ಗಾರ್ಮೆಂಟ್ಸಲ್ಲಿ ಕೆಲಸ ಗುರ್ತಿಸ್ಕೋತೀರಾ? ಈಗ ನಾನು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡಿದ್ದೀನಿ, ಯಾರೂ ಗುರ್ತಿಸ್ಲಿಲ್ಲ. ನಾನು ಹಾಸ್ಪಿಟ್ಲಲ್ಲಿ ಕೆಲಸ ಮಾಡಿದ್ದೀನಿ, ಯಾರೂ ಗುರ್ತಿಸ್ಲಿಲ್ಲ. ನಾನು ಹೂ ಮಾರಿದ್ದೀನಿ, ಪಪ್ಪಾಯಿ ಮಾರಿದ್ದೀನಿ, ಸೌತೆಕಾಯಿ ಮಾಡಿದ್ದೀನಿ, ನನ್ನ ಯಾರೂ ಗುರ್ತಿಸ್ಲಿಲ್ಲ. ನಿನ್ನಷ್ಟೇ ಗುರ್ತಿಸುತ್ತೆ ರೀ. ಇದಕ್ಕೆ ಅಂತ 90 ವರ್ಷ ಇತಿಹಾಸ ಇದೆ. ನಾವು ಏನೂ ಅಲ್ಲ, ಜುಜುಬಿ. ಯಾರು ಏನು ಬೇಕಾದ್ರೆ ಅನ್ಕೊಳ್ಳಿ, ನನಗೇನು ಭಯ ಇಲ್ಲ. ಜುಜುಬಿ ಇವೆಲ್ಲ, ನಾವೇನೂ ಅಲ್ಲ. ದೊಡ್ಡ ಇತಿಹಾಸ ಇದೆ, ಘಟಾನುಘಟಿಗಳು ಬದುಕಿರುವಂಥ ಜಾಗ ಇದು. ಇಷ್ಟೆಲ್ಲ ಮಾತಾಡ್ತಿರಲ್ಲಪ್ಪ, ಮುಟ್ಟದೇನೆ ಯಾವ್ದಾರ ಪಾತ್ರ ಮಾಡ್ತಾರಾ? ಯಾವ ಸಿನಿಮಾದಲ್ಲಾದರೂ ಹಿಂಗೆ ಟಚ್ ಮಾಡದೆ ಯಾವ ಸಿನಿಮಾದಲ್ಲಿ ಪಾತ್ರ ಇದೆ ನೀವು ತೋರಿಸಿ. ಈಗ ನನ್ನನ್ನೇ ಹಿಂಗೆ ಮುಟ್ಟದೇನೆ ಪಾತ್ರ ಯಾವುದಿದೆ?
ಯಾವ ಪಾತ್ರ ಮಾಡ್ತೀರಿ?
ಏಕಪಾತ್ರ ಅಭಿನಯ.
ಅವರೇ ನೋಡ್ಕೊಂಡು ಕುತ್ಕೋಬೇಕು ಅಷ್ಟೆ. ಏನು ಸಂದೇಶ ಕೊಡ್ತೀರಿ? ಒಡ ಹುಟ್ಟಿದವರು ಅಣ್ಣ ತಮ್ಮಂದಿರು ಹೆಂಗಿದೆ ಅದು ಇನ್ನೂ ನಾವು ಕಲಿಬೇಕು. ಅವೆಲ್ಲ ನೋಡಿ, ಯಜಮಾನ ಹೆಂಗಿದೆ, ಬಂಗಾರದ ಮನುಷ್ಯ ಹೆಂಗಿದೆ, ಅವೆಲ್ಲ ನಾವು ನೋಡಿ ಕಲಿಯುವಂಥ ತುಂಬ ಇದ್ದಾವೆ. ಅವರೆಲ್ಲ ಮಾಡದೇ ಇರೋ ಪಾತ್ರ ಏನು ಮಾಡ್ತಾಯಿಲ್ಲ. ಆಗಿನ ಹೀರೋಯಿನ್ಗಳಿಗೆ ದಯವಿಟ್ಟು ಈಗಲೂ ಕೇಳ್ಕೊತೀನಿ, ಕೈ ಎತ್ತು ಮುಗಿಬೇಕು ಮಹಾತಾಯಿದಿರಿಗೆ. ಇಲ್ಲಿಂದ ಕೋಟಿ ನಮಸ್ಕಾರ.
ಫೆಸಿಲಿಟೀಸ್ ಇಲ್ಲ, ಸಪ್ರೇಟ್ ಕ್ಯಾರವ್ಯಾನ್ ಇವಾಗೆಲ್ಲ.
ಅಲ್ಲ ಹ್ಞೂ ಅಲ್ಲ, ಅವರು ಇವ್ಯಾವೂ ಇಲ್ಲವೇ ಇಲ್ಲ. ಯಾಕೆ ಅವಾಗ ಮನುಷ್ಯರಲ್ವ ಅವರುವೇ? ಈಗಿನವ್ರು ಮನುಷ್ಯರಂತ, ಆಗಿನವರು ಮನುಷ್ಯರು ತಾನೆ. ಅವ್ರು ಹೆಂಗೆ ಸುಮ್ಮನೆ ಇದ್ರು? ಯಾರು ಒಂದು ದಿವಸ ಮಾತಾಡಿಲ್ಲಮ್ಮ ಇವತ್ತವ್ರಿಗೆ. ಹಿರಿ ಕಲಾವಿದರು ಕಷ್ಟ ಏನು ಅಂತ ಗೊತ್ತಿತ್ತು ಅವ್ರಿಗೆ, ಜೀವನ ಏನು ಅಂತ ಗೊತ್ತಿತ್ತು. ಅದಕ್ಕೆ ಇವತ್ತು ನಾನು ಯಾರು ಸತ್ತರೆ ಯಾಕೆ ಹೋಗ್ತೀನಿ ಹೇಳಿ? ಅವ್ರುಗಳಿಗೆ ಅದೊಂದು ಆ ಕ್ಷಣ ಕೊಡುವಂಥ ನಾನು ಗೌರವ, ನಾನು ಕೊಡುವಂಥ ಗೌರವ ಅದು. ಯಾರೇನೋ ನನಗೆ ಗೊತ್ತಿಲ್ಲ, ನನಗೆ ನಾನು ಕೊಡುವಂಥ ಗೌರವ ಆ ಕ್ಷಣ. ಬಿಡಮ್ಮ, ನೀವು ಅವತ್ತು 4 ದಿನ ಉಳಿಸಿದ್ರೆ ನಾನು ಇವತ್ತು ಅನ್ನ ತಿಂದಿದ್ದೀನಿ ಅಂತ ಹೋಗ್ತೀನಿ.
ಮೇಡಮ್, ನಿಮ್ಗೆ ಇಲ್ಲಿ ಆಗಿದೆಯಲ್ಲ, ಏನದು ಫೇಸಲ್ಲಿ? ನಿಮ್ಮ ಫೇಸ್ ಅಷ್ಟು ಚೆನ್ನಾಗಿತ್ತು ಅಥವಾ ಮುಂಚೆಯಿಂದಲೂ ಹಂಗೇನಾ, ಅಥವಾ ಇವಾಗಷ್ಟೇ ನೀವು ಆ ಥರ ಮೇಕಪ್ ಆಗದೆ ತೋರಿಸ್ತಾ ಇರೋದಾ?
ಇಷ್ಟ
ಮೇಕಪ್ ಎಷ್ಟು ದಿನ ಮುಚ್ಕೊಂಡಿದ್ರಾ?
ಇಲ್ಲ, ಇಷ್ಟಾಗಲ ಮಾರ್ಕ್ ಕೂತ್ಕೊಂಡ್ಬಿಟ್ಟಿತ್ತು. ಉತ್ತರ ಕರ್ನಾಟಕದಲ್ಲಿ ಯಾವುದೋ ಒಂದು ಕಮ್ಮಿ ಬಜೆಟ್ ಸಿನಿಮಾಗೆ ಹೋಗ್ತೀನಿ ಶೂಟಿಂಗ್ಗೆ ಅಂತ. 4 ದಿನ ಪಾತ್ರ ಹೇಳಿರ್ತಾರೆ. ಅಮ್ಮನ ಡೆತ್ ಆಗಿರೋ ಸೀನು, ಚಿತೆ ಮೇಲೆ ಮಲಗಿಸಿರ್ತಾರೆ. ಅವನು ಯಾರೋ ನಮ್ಮ ಪ್ರೊಡಕ್ಷನ್ ಅಲ್ಲ ಹುಡುಗ, ಸೆಟ್ ಅವನು ಅಲ್ಲ, ಅಲ್ಲಿರೋರ್ನ ಯಾರನ್ನೋ ಕರ್ಕೊಂಡಿರ್ತಾರೆ. ಅವನೇನು ಮಾಡ್ತಾನೆ, ಅರಿಶಿನ ಮತ್ತು ಸುಣ್ಣ ಎರಡೂ ಮಿಕ್ಸ್ ಮಾಡಿ ಒಂದು ಕಡೆಗೆ ಇಟ್ಟಿರ್ತಾನೆ. ನನಗೆ ಹಿಂದೆ ಕಂಟಿನ್ಯೂಟಿ ಅರಿಶಿನ ಹಚ್ಕೊಂಡಿರೋ ಸೀನ್ ಇರುತ್ತೆ. ಚಿತೆ ಮೇಲೆ ಮಲಗಿದಾಗ ಅದೇ ಸೀನ್ ಬೇಕಿತ್ತು, ತೊಗೊಂಬಂದು ಹಿಂಗೆ ಹಚ್ಚಿರ್ತಾರೆ. ಕ್ಯಾಮ್ರಾ ಹಿಂಗಿರುತ್ತೆ, ಒಂದು ಸೈಡ್ ಹಚ್ಚಿರ್ತಾರೆ. ನನ್ನ ಪುಣ್ಯ, ಎರಡು ಕಡೆ ಕ್ಯಾಮ್ರಾ ಇರಲ್ಲ. ಆವಾಗ ರಾತ್ರಿ 2 ಗಂಟೆಗೆ ಮೇಕಪ್ಪು ತೆಗೆದ್ಬಿಟ್ಟು ಬೆಳಗ್ಗೆ ಮಲ್ಕೋತೀನಿ. ಅವಾಗ ಕಾಣಿಸಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಇಷ್ಟಾಗಲ್ಲ, ಕರೆಕ್ಟಾಗಿ ಇಷ್ಟಾಗಲ್ಲ ಇತ್ತು, Full white.
ಸುಟ್ಟೋಗಿರೋದು.
ಬೆಳಗ್ಗೆ ಎದ್ದು ನೋಡಿದ್ರೆ ನನಗೆ ನಾನಲ್ಲ. ಏನು ಹೇಳೋದು, ಅವನೇ ನಮ್ಮ ಇಂಡಸ್ಟ್ರಿ ಅವನಲ್ಲ, ನಮ್ಮವನಲ್ಲ, ಏನೂ ಅಲ್ಲ. ಎಲ್ಲೋ 100 ರೂಪಾಯಿ ಉಳ್ಸೋಕೆ ಹೋಗ್ತಾರೆ. ಈ ಪರಿಸ್ಥಿತಿ ಆಯಿತು. ಒಂದು ವರ್ಷ ವನವಾಸ, ಮುಖ ಎತ್ಕೊಂಡು ಆಚೆ ಬರೋಕ್ಕಾಗ್ತಿಲ್ಲ. ನನಗೆ ನಾನೇ ನೋಡ್ಕೊಳಕ್ಕಾಗ್ತಿರ್ಲಿಲ್ಲ. ಮುಖ ಎತ್ಕೊಂಡು ಆಚೆ ಬರೋಕ್ಕಾಗಿರ್ಲಿಲ್ಲ. ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅದನ್ನು ಸರಿ ಮಾಡ್ಕೋತೀನಿ. ಈಗ ಒಂಚೂರು ಚೂರು ಇದೆ, ಹೋಗುತ್ತೆ. ಕೆಲವರು ಅಯ್ಯೋ ತೊನ್ನೆ ಬಂದ್ಬಿಟ್ಟಿದೆ ಅಂದ್ಕೊಂಡ್ರು.
ಅದು ನೋಡ್ಲಿಕ್ಕೆ ಅದೇ ರೀತಿ ಕಾಣಿಸೋದು.
ಇಷ್ಟಾಗ್ಲ ಮಾತ್ರ ಇಷ್ಟು ವರ್ಷ ಇಂಡಸ್ಟ್ರಿಲಿ ಇದ್ದೀನಿ, ನನಗೆ ಯಾವುದೂ ಇಲ್ಲ. ಅದಾದಮೇಲೆ ಒಂದು 6 ತಿಂಗಳು ವರ್ಷ ನಂಗೆ ಆಚೆ ಬರೋಕ್ಕಾಗ್ತಿರ್ಲಿಲ್ಲ, ಹೋಗೋಕ್ಕಾಗ್ತಿರ್ಲಿಲ್ಲ. ಎಷ್ಟೆಷ್ಟು ದೇವರು ಕೈ ಮುಗಿದ್ಬಿಟ್ಟು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.